ಈ ಗೊಂಬೆ ಹೆಸ್ರು ಏನು ಗೊತ್ತಾ? ತುಷಿಮಾ ಅಂತ. ನಾನು ಗೊಂಬೆ ಅಂತ ಕರಿತೀನಿ.
ಹಾಯ್, ನಾನಿವತ್ತು ಕ್ಯೂಟಾಗಿರೋ ಗೊಂಬೆಗೆ ಎರಡು ಫ್ರಾಕ್ ಹೊಲಿತಾ ಇದ್ದೀನಿ. ಅವರಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎರಡು ಬ್ಲೌಸ್ ಪೀಸ್ ತಂದು, ಅಕ್ಕ ಇದು ಯೂಸ್ ಆಗ್ತಾಯಿಲ್ಲ, ವೇಸ್ಟ್ ಆಗ್ತಾಯಿದೆ, ಇದರಲ್ಲಿ ನನ್ನ ಮಗುಗೆ ಫ್ರಾಕ್ ಆಗುತ್ತಾ ಅಂತ. ಸರಿ, ಯಾಕಾಗಲ್ಲ ನೋಡೋಣ, ಚೆನ್ನಾಗಿ ಹೊಲಿಯೋಣ ಅಂದ್ಕೊಂಡು ಇಸ್ಕೊಂಡು ಕಟಿಂಗ್ ಮಾಡಿದೆ. ಇದು ಟೂ ಪೀಸು ಸ್ಲೀವ್ಲೆಸ್ಸು, ಟ್ಯಾಗ್ ಮಾತ್ರ ಹಾಕೋದು. ಆದರೆ ಇದು ಫಿನಿಶಿಂಗ್ ಆದಮೇಲೆ ನನಗೆ ಈ ಫ್ರಾಕ್ನ ನೋಡಿ ಖುಷಿ ಆಯಿತು. ಮಗು ಎಷ್ಟು ಚೆನ್ನಾಗಿ ಕಾಣ್ಬೋದು, ಕ್ಯೂಟಾಗಿದೆ ಗೊಂಬೆ ಥರ, ಅವಳು ಹಾಕ್ರೆ ಹೆಂಗೆ ಕಾಣ್ಬೋದು ಅಂತ ಐಡಿಯಾಸಲ್ಲಿ ಈ ಥರ ಟೂ ಪೀಸ್ ಹೊಲ್ದಿದ್ದೀನಿ. ಮತ್ತು ಇನ್ನೊಂದು ಫ್ರಾಕು ಇನ್ನೊಂದು ಪೀಸ್ ತಂದು ಕೊಟ್ಟಿದ್ಲಲ್ಲ, ಅದನ್ನು ಮತ್ತೇ ಕಟ್ ಮಾಡಿಕೊಂಡೆ. ಇದು ನನ್ನ ಮಗಳಿಗೆ ಚಿಕ್ಕವಳಿದ್ದಾಗ ಸೇಮ್ ಪೀಸ್ ಹೊಲ್ದಿದ್ದೆ ಇದೇ ಥರ ಡ್ರೆಸ್ಸು. ಅದಕ್ಕೆ ಅದೇ ಥರ ಐಡಿಯಾಸ್ ಮಾಡಿ ಅವಳಿಗೂ ಇದೇ ಥರ ಹೊಲಿಯೋಣ ಅಂದ್ಕೊಂಡು ಕಟಿಂಗ್ ಮಾಡಿದೆ. ಆ ಮಗುಗೂ ತುಂಬ ಚೆನ್ನಾಗಿ ಕಾಣಿಸ್ಬೋದು ಅಂತ ಅನ್ನಿಸ್ತಾಯಿತ್ತು ಮನಸ್ಸಲ್ಲಿ. ಅಷ್ಟಕ್ಕೆ ಕಟಿಂಗೆಲ್ಲ ಆಯಿತು, ಸ್ಟಿಚಿಂಗ್ ಆಯಿತು. ತುಷಿಮಾ ಬಂದಳು, ಅವಳಿಗೆ ಹಾಕ್ಸಿ ನೋಡೋಣ ಅಂಥೇಳಿ ಹಾಕ್ಸ್ದೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಬನ್ನಿ ನೋಡಿ. ಹೆಣ್ಮಕ್ಳು ಮನೆಗೆ ಲಕ್ಷ್ಮಿ ಅಂತೀವಿ, ನಿಜವಾಗ್ಲೂ ಹೆಣ್ಮಕ್ಳಿರೋ ಮನೆ ಅದೇ ಸುಂದರವಾಗೇ ಇರುತ್ತೆ. ನೋಡಿ ಸಣ್ಣವಳಿದ್ದಾಗ ಎಷ್ಟು ಕ್ಯೂಟಾಗಿದೆ ಅಲ್ಲ ತುಷಿಮಾ. ನನ್ನ ವೀಡಿಯೋ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.